ಸ್ವಲ್ಪ ಮಳೆ ಆದರೆ ಸಾಕು, ಮನೆಯಲ್ಲಿ ನುಗ್ಗುತ್ತಿರುವಂತಹ ಮಳೆ ನೀರು ಹಾಗೂ ಕೊಳಚೆ ನೀರು, ವಿಷ ಜಂತುಗಳಿಗೆ ಹೆದರುತ್ತಿರುವಂತಹ ಜನ, ಸಾಂಕ್ರಾಮಿಕ ರೋಗ ಹರಡುವ ಭೀತಿಯಲ್ಲಿದ್ದಾರೆ ಸಾರ್ವಜನಿಕರು. ಅದು ಮಹಾರಾಷ್ಟ್ರ ಗಡಿ ಭಾಗಕ್ಕೆ ಹೊಂದಿಕೊಂಡಿರುವಂತಹ Bhalki ತಾಲೂಕಿನ ವಾಂಜರ್ಖೇಡ್ ಗ್ರಾಮದ ಸಮಸ್ಯೆ ಇದಾಗಿದೆ. ಗ್ರಾಮ ಪಂಚಾಯತ್ ಕೇಂದ್ರ ಸ್ಥಾನವಾಗಿರುವಂತಹ ವಾಂಜರ್ಖೇಡ್ ಗ್ರಾಮದಲ್ಲಿ ಆರು ಜನ ಸದಸ್ಯರಿದ್ದು, ಕೊಂಗಳಿ, ಜಾಮಖಂಡಿ ಹಾಗೂ ಎರಡು ತಾಂಡ ಸೇರಿ ಒಟ್ಟು ಹದಿನಾರು ಜನ ಸದಸ್ಯರಿದ್ದಾರೆ. ಇನ್ನು ಗ್ರಾಮ ಪಂಚಾಯತ್ ಕೇಂದ್ರ ಸ್ಥಾನದಲ್ಲಿ ಸಮಸ್ಯೆಗಳ ಆಗರವಾಗಿದ್ದು, ಸಾರ್ವಜನಿಕರು ನರಕ ಯಾತನೆ ಅನುಭವಿಸುವಂತಾಗಿದೆ. ವಾಂಜರ್ಖೇಡ ಗ್ರಾಮದ ಚಂದ್ರಕಾಂತ್ ಪಾಟೀಲ್ ಹಾಗೂ ಮಾರುತಿ ಶಿಂದೆ, ತುಳಸಿರಾಮ್ ಪಾಟೀಲ್ ಸೇರಿದಂತೆ ವಿವಿಧ ಮನೆಯ ಮುಂಭಾಗದಲ್ಲಿ ಚರಂಡಿ ಹಾಗೂ ಮಳೆ ನೀರು ಸಾರಾಕವಾಗಿ ಮುಂದಕ್ಕೆ ಸಾಗದೆ ಆ ಪ್ರದೇಶದಲ್ಲಿ ವಿಷಜಂತು ಹಾಗೂ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದರಿಂದ ಇಲ್ಲಿರುವಂತಹ ಒಂದು ಜನರು ಭಯಭೀತರಾಗಿ ಜೀವನ ಸಾಗಿಸುವಂತಹ ಪರಿಸ್ಥಿತಿ ಉಂಟಾಗಿದೆ. ಅತಿವೃಷ್ಟಿಯಿಂದ ಹಾನಿಯಾದ ಪ್ರದೇಶಗಳಿಗೆ ಹಾಗೂ ಸಂಕಷ್ಟದಲ್ಲಿ ಸಿಲುಕಿದಂಥ ಜನರಿಗೆ ತೊಂದರೆಯಾಗದ ಹಾಗೆ ಅಧಿಕಾರಿಗಳು ನೋಡಿಕೊಳ್ಳಲೇಬೇಕು ಎಂದು ಜಿಲ್ಲಾಡಳಿತ ಸೂಚನೆ ನೀಡಿದರೂ ಸಹ ಕಳೆದ ಕೆಲ ದಿನಗಳ ಹಿಂದೆ ಗ್ರಾಮದ ಕೆಲ ಮನೆಗಳಲ್ಲಿ ಮಳೆ ನೀರು ನುಗ್ಗಿ ಸಮಸ್ಯೆ ಆಗಿರುವ ಬಗ್ಗೆ ಮನವರಿಕೆ ಮಾಡಿದರೂ ಸಹ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪಿಡಿಒ ಹಾಗೂ ಅಧಿಕಾರಿಗಳು ನಮ್ಮ ಸಮಸ್ಯೆಗೆ ಯಾರೂ ಸ್ಪಂದಿಸುತ್ತಿಲ್ಲ ಎಂದು ಸಾರ್ವಜನಿಕರು ಆರೋಪ ಮಾಡಿದ್ದಾರೆ.
ಸರ, ನಮ್ಮದು ಮನೆ ಈಸ್ ನೀರು ಬಂದ್ರು ಭೀ ಯಾರು ನಮ್ಮ ಮನೆಗೆ ನೋಡಾಕ ತಯಾರಿಲ್ಲ ಸರ್. ಈಸ್ ನೀರು ಬಂದಿವಿ ಸರ್, ಟಾಂಕಿಗೆ ನೀರಿದ್ದು ಒಳಗೆ ಸರ್ ನಮ್ದು ಸರ್. ನಾ ಪಿ ಡಿ ಒ ನೋಡಕ್ ತಯಾರಿಲ್ಲ, ನಾ ಸರ್ಪಂಚ್ ಮೇ ನೋಡಕ್ ತಯಾರಿಲ್ಲ, ನಾ ಮೆಂಬರ್ ನೋಡಕ್ ತಯಾರಿಲ್ಲ ಸರ್. ಇವ್ರು ಮೆಂಬರಿಗೆ ಫೋನ್ ಹಚ್ಚೋರು, ಮೆಂಬರ್ ನನ್ನ ಕೆಲಸ ಇಲ್ಲ ಅಂತಾರೆ. ಸರ್ಪಂಚಿಗೆ ಫೋನ್ ಹಚ್ಚೋರು, ಸರ್ಪಂಚ್ ನನ್ನ ದಂಧೆ ಇಲ್ಲ ಇದು ಅಂತ ಅಂತಾರೆ. ಹಿಂಗೆ ಅಂದ್ಮ್ಯಾಕ ಮತ್ತು ನಾವು ಪಿ ಡಿ ಒ ಸರ್ಗೆ ಹಚ್ಚರು, ಪಿ ಪಿ ಡಿ ಒ ಅಂತಾರ ನೀವು ಏನು ಭೀ ಮಾಡೋದಿಲ್ಲ ಆಗಾವ್ ಕಾರ್ಬಾರ ಅಂತಾರೆ. ಹಿಂಗೆ ಹಿಂಗೆ ಮಾಡೋದ್ರಾಗ ನಮ್ಮ ಮನೆ ಸರ್ ನೀರಾಗಿತ್ತು, ನಾವು ಇರ್ಲಾಕ ಇದೇ ಜಾಗ ಅದ ನಮಗೆ, ಇಲ್ಲಿ ಇರ್ಬೇಕಾಯ್ತು ಸರ್. ಮತ್ತು ಇಲ್ಲಿದ್ರು ನಾವು ಸಣ್ಣ ಸಣ್ಣ ಕೂಸವ ಎಲ್ಲವ ಮತ್ತು ಕೂಸುಳಿ ತೊಗೊಂಡು ಅಲ್ಲೇ ಇರ್ಬೇಕಾಯ್ತು, ಅಲ್ಲೇ ಮುಕ್ಳಿತಿದ್ದೆ ಸರ್. ಏಟ್ ಹೇಳೂರು ನಾವು ಯಾರಿಗೆ ಹೇಳೂರು ಭೀ ಅವ್ರು ಕೇಳಕ್ಕೆ ತಯಾರಿಲ್ಲ ಸರ್. ನಾ ಹಿಂಗೆ ಮಾಡೋದ್ರಾಗ ನಾ ಸರ ನಿನ್ನ ಎರಡು ದಿವ್ಸದಾಗ ಫೋನ್ ಹಚ್ದೆ ಸರ್ ಅವ್ನಿಗೆ. ಫೋನ್ ಹಚ್ಚಿ ಅವ ಅಂತಾರ ನನ್ನ ಕೆಲಸ ಇಲ್ಲ ಇದು, ನಂದು ನಾಲಿ ಮಾಡೋದು ರೋಡ್ ಮಾಡೋದು ನನ್ನ ದಂಧೆ ಇದು, ನೀರು ನೀರು ತೆಗೆಯೋದು ನನ್ನ ದಂಧೆ ಇಲ್ಲ ಅಂತಾರೆ ಸರ್ ಇವ್ರು.
ನೀವು ಯಾರಿಗೆ ಫೋನ್ ಹಚ್ಚಿರಿ?
ನಾವು ನವನಾಥ್ ಬೋಲ್ಸರಿಗೆ ಫೋನ್ ಹಚ್ಚಿದ್ವಿ ಸರ್, ಸರ್ಪಂಚ್ ಸರ್ ಅವ್ ಸರ್.
ಅವ್ರ ಮನೆಗಾರೇನು?
ಹಾಂ, ಅವ್ರ ಮನೆಗಾರ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಅವ್ರ ಮನೆಯವ್ರ ಅವ್ರು ಫೋನ್ ಹಚ್ಚಿದ್ನ ಸರ್.
ಹ್ಞೂ
ಹಚ್ಚಿಮ್ಯಾಗ ಸರ್ ಅವ್ರು ಅಂತಾರ ನನ್ನ ಕೆಲಸ ಇಲ್ಲ ಇದು, ನಾ ತೆಗಿಯಲ್ಲ ಅಂತ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾ ಇವ ನವನಾಥ್ ಬೋ ಇದು ದಂಡ್ರಿಗೆ ಅವ್ರಿಗೆ ಫೋನ್ ಹಚ್ಚೋರು, ಇದು ನಮ್ಮ ಕೆಲಸ ಇಲ್ಲ ಅಂತಾರೆ ಸರ್. ಅವ್ರು ಅವ್ರ ಮೆಂಬರ್ ಹರ ಸರ್ ಗ್ರಾಮ ಪಂಚಾಯತ್, ಅವ್ರು ಭೀ ನನ್ನ ಕೆಲಸ ಇಲ್ಲ ಅಂತಾರೆ.
ಅವ್ರೇನಾರ ಹ್ಞೂ ಹ್ಞೂ
ಪಿ ಡಿ ಒ ಫೋನ್ ಹಚ್ಚೋರು ಸರ, ಪಿ ಡಿ ಒ ಅಂತಾರ ನಾವು ನೋಡ್ರಿ ನಾ ಬರ್ನಾ ನೋಡ್ರಿ ಅಂತಾರೆ ಸರ್.
ಹ್ಞೂ
ಆಯ್ತಕ ಬರಸ್ತಕ ನಮ್ಮ ಟಂಕಿ ನೀರು ಒಳಗಿದ್ದು ಸರ್, ನಮ್ಗೆ ಇರ್ಲಾಕ ಜಾಗ ಇದ್ದಿಲ್ಲ, ನಾವು ಬೇರೆ ಮನ್ಯಾಗ ಹೋಗಿ ಮುಕ್ಕೊಂಡು ಬಂದೀವಿ ರಾತ್ರಿ ಸರ್.
ಹ್ಞೂ
ಈಗ ನಮ್ದು ಅವಸ್ಥೆ ಹಿಂಗಾಗಿತ್ತು ಸರ್. ಈ ಇಷ್ಟು ಇಷ್ಟು ಹಿಂಗೆ ನಾವು ಇವು ಎಲ್ ನಮ್ದು ಒಬ್ಬನ ಮನೆಗೆ ಹಿಂಗೆ ಇಷ್ಟು ನೀರು ಸರ್, ಇಷ್ಟು ಟಂಕಿ ನೀರು ಬಂದೀವು, ಈಗೀಗ ನಾವು ಕಡಿನೇ ಕೂತಿದ್ದೇವೆ ಸರ್ ಬೆಳಗನ.
ಹ್ಞೂ ಹ್ಞೂ
ಏಟ್ ಹೇಳೋರು ಭೀ ಅವ್ ನಮ್ಗೆ ಕ ಕೇಳಾಕ್ತಾ ಇರಿದಿಲ್ಲ ಸರ್. ಈ ತಂದ ಮ್ಯಾಗ ಸರ್ ಸರ್ಪಂಚಗೆ ನಾವು ಜರ ಕೇಳಿ ಮ್ಯಾಗ ಅವ ಏನು ಮಾಡೋಣ ಸರ್, ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಮ ಮ್ಯಾಗೆ ಕಂಪ್ಲೇಂಟ್ ಕೊಟ್ಟರು ಸರ್.
ಹ್ಞೂ
ನನ್ನ ಮ್ಯಾಗೆ ಕಂಪ್ಲೇಂಟ್ ಕೊಟ್ಟರು. ಹೋಗಿ ಚಂದ್ರಕಾಂತ್ ಪಾಟೀಲ್ ಹಿಂಗೆ ಹಿಂಗಲ್ಲ ತಾರಂತ ಕಂಪ್ಲೇಂಟ್ ಕೊಡೋಣ ಸರ್. ನಾ ಅವನಿಗಂದ ನೀ ಕಂಪ್ಲೇಂಟ್ ಸರ್. ಗ್ರಾಮ ಪಂಚಾಯತ್ ಮೇಡಮ್ ಅಧ್ಯಕ್ಷರ ರೀ ಸರ್, ಅವ್ರ ಗಂಡದ ನವನಾಥ್ ಬೋಲ್ಸ್ರಿ. ಇವರು ನನ್ನ ಮ್ಯಾಗೆ ಧಮಕಿ ಕೊಟ್ಟಿ ಸರ್, ನನಗೆ ಧಮಕಿ ಕೊಟ್ಟು ಮೇಕರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾರ ಸರ್. ಕಿ ಹಿಂಗೆ ನನಗೆ ನೀ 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 ನಂಗೆ ಕೇಳ್ದ್ಯಾಕ, ನೀ ನಂಗೆ ಬೈದ್ಯಾಕ, ಇದು ನಂಗೆ ಹಾದಿ ಮಾಡ್ಕೊಡಲ್, ನೀ ನೀಲಿಂದ ಹಾದಿ ಯಾಕೆ ಮಾಡ್ತಿ, ನೀರು ತೆಕೊಡಲ್ ಅಂತ ಹಿಂಗೆ ಅಂತ ಸರ್ ನಮ್ಗೆ ಧಮಕಿ ಕೊಡತ್ತಾನ ಸರ್ ಅವ. ಹಿಂಗೆ ಮಾಡಿ ನಮ್ಗೆ ಬ ಜಬರಿ ಮಾಡಿ ಕರ್ ಎರಡು ವರ್ಷ ಆಯ್ತು ನಾವು ನೀರಾಗೆ ಉಳ್ದಿದ್ದೇವೆ ಸರ್. ಅವ್ ಕೇಳಾಕ್ತಾ ಇರೀ ಸರ್, ಅವ್ನು ನವನಾಥ್ ಬಿರಾದಾರ್ ಭೀ ಕೇಳಾಕಿಲ್ಲ ಸರ್ ನಮಗೆ ಸರ್. ಇದ್ರಾಗ ಹಂಗೈತೆ ಸರ್ ಹೇಳೇನು ಹಿಂದೂಕ್ ಸರ ಇವ್ರು ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಂತಿರ್ ಸರ್.